ಕಾಂಗ್ರೆಸ್ ಪಾರ್ಟಿಗೆ, ರಾಜೀವ್ ಗೌಡ್ರಿಗೆ, ಪುಟ್ಟ ಆಂಜನಪ್ಪನವರಿಗೆ, ವಿ ಮುನಿಯಪ್ಪನವರಿಗೆ ಜೈವಾಗಲಿ ಕಾಂಗ್ರೆಸ್ ಪಕ್ಷಕ್ಕೆ.
ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರದೇ ಆದ ಒಂದು ಬ್ಲಡ್ ಇದೆ. ಇಲ್ಲಿ ವಿ ಮುನಿಯಪ್ಪನವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಅನ್ಕೊಂಡಿದ್ವಿ. ಅದಕ್ಕೆ ತುಂಬಾ ಸಂತೋಷ ಆಗುತ್ತೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತು ಆ ಒಂದು ಸಮಾರಂಭಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಕರ್ನಾಟಕ ಸರ್ಕಾರದ ಒಂದು ರೂವಾರಿಗಳು ನಮ್ಮ MC Sudhakar ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಶಿಯಣ್ಣವರು, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಪದಾಧಿಕಾರಿಗಳು ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಕಾಂಗ್ರೆಸ್ ಬಂಧುಗಳು ಇವತ್ತು ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಅದರ ಒಟ್ಟಿಗೆ ಇವತ್ತು ನಮ್ಮ ಹೈಕಮಾಂಡ್ ಅಲ್ಲಿ ಒಂದು ತೀರ್ಮಾನ ಆಯಿತು. DK Shivakumar ಅಣ್ಣವರು, GC Chandrashekhar ಅವರು ಹಾಗೂ ಬೈರತಿ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರು ಎಲ್ಲರೂ ಕೂಡ ಸೇರಿ ಒಂದು ತೀರ್ಮಾನ ಕೊಟ್ಟರು. ಇಲ್ಲ, ಇಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಭದ್ರವಾಗಿದೆ, ನಾವು ನಾವು ಕಚ್ಚಾಡೋದು ಬೇಡ, ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ, ಏನೇ ಆಗ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು, ಅದಕ್ಕೆ ನೀವೆಲ್ಲ ಒಂದು ದೊಡ್ಡ ಮನಸ್ಸು ಮಾಡಿ ತೀರ್ಮಾನ ತಗೊಳ್ಳೇಬೇಕು ಅಂತ ನನಗೂ ಕನ್ವಿನ್ಸ್ ಮಾಡಿದ್ರು. ನಾನು ಅವಾಗ ನನಗೂ ನೋವಿತ್ತು, ಇಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ ಅಲ್ಲಿದ್ದಂತ ಕಾರ್ಯಕರ್ತರುಗಳಿಗೆ ನೋವಿತ್ತು. ಏನಪ್ಪಾ ಅಂತಂದ್ರೆ, ಈಗ ಪುಟ್ಟು ಆಂಜಿನಪ್ಪನವರು ಎರಡು ಬಾರಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರಿಂದ, ಕಾರಣಾಂತರಗಳಿಂದ ಸ್ಪರ್ಧೆ ಮಾಡಿದ್ರು. ಆ ಸ್ಪರ್ಧೆ ಮಾಡಿದ್ರಿಂದ ನೋವಿತ್ತು. ಅದಕ್ಕೆ ನಾನು ಒಂದು ಮಾತು ಹೇಳಿದೆ, ನಮ್ಮ ಮುಖಂಡರುಗಳೆಲ್ಲರೂ ಸೇರಿಸಿ ಅವ್ರು ಏನ್ ತೀರ್ಮಾನ ತಗೋತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅನ್ನೋ ಮಾತನ್ನ ಹೇಳಿದೆ. ಆಮೇಲೆ ನಮ್ಮ ಮುಖಂಡರುಗಳು ಕೂಡ ಕಾಲ್ ಮಾಡಿ ಕೇಳಿದ್ರೆ ನಮ್ಮ ಜೊತೆ ಒಂದಷ್ಟು ಜನ ಮುಖಂಡರುಗಳು ಬಂದಿದ್ರು. ಇಲ್ಲ, ನಾವು ಒಟ್ಟಾರೆ ಕಾಂಗ್ರೆಸ್ ಪಕ್ಷನ ಕಟ್ಟುವಂತ ಕೆಲಸ ಮಾಡೋಣ, ಹೋಗೋಣ, ಆಯ್ತು ಅಂತ ಹೇಳಿದ್ರು. ಅದಕ್ಕೆ ನಾನು ಒಂದಷ್ಟು ಜನ ಕೇಳಿದ್ದೀನಿ, ಇನ್ನೂ ಒಂದಷ್ಟು ಜನಕ್ಕೆಲ್ಲ ಕೇಳ್ತಾ ಇದ್ದೀನಿ. ಹಾಗಾಗಿ ಈಗ ಪುಟ್ಟು ಆಂಜಿನಪ್ಪನವರು ಇವತ್ತು ಜೊತೆಲಿದ್ದಾರೆ. ಅವ್ರನ್ನ ಒಟ್ಟಿಗೆ ಸೇರಿಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ನಾವು ದುಡಿಯುವಂತ ಕೆಲಸ ಮಾಡೋಣ, ಅತಿ ಹೆಚ್ಚಿನ ಲೀಡ್ ತರುವಂತ ಕೆಲಸಗಳು ಮಾಡೋಣ. ನಂದೊಂದು ಕೋರಿಕೆ ಏನು ಅಂತಂದ್ರೆ, ಏನೇ ಆಗ್ಲಿ ಶಕ್ತಿ ಮೀರಿ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಮುನಿಯಪ್ಪನವ್ರ ಶಕ್ತಿ ಬೇರೆಯವ್ರಿಗೆ ಏನ್ ಹೇಳಿದ್ರು ಏನ್ ಬಿಟ್ರು, ಏ ಕಾಂಗ್ರೆಸ್ ಅಂದ್ರೆ ನನ್ನ ಪಕ್ಷ, ಕಾಂಗ್ರೆಸ್ ಓಟ್ ಹಾಕಿ ಅಷ್ಟೇ. ಭಗವಂತ ಅವ್ರಿಗೆ ಇನ್ನೂ 100 ವರ್ಷ ಆಯುಸ್ ಚೆನ್ನಾಗಿ ಕೊಟ್ಟಿರ್ಲಿ. ನಾವು ಅಷ್ಟೇ ಹೇಳ್ತೀವಿ, ಇವತ್ತು ಕಾಂಗ್ರೆಸ್ ಅನ್ನೋದು ಅಷ್ಟೇ ನಮ್ಮ ಹೃದಯದಲ್ಲಿರ್ಬೇಕು, ನಮ್ಮ ಮಾತಲ್ಲಿರ್ಬೇಕು. ಯಾರಿಗೆ ನಾಳೆ ದಿನ MLA ticket ಕೊಡ್ಲಿ, ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು. ನಾನು ಇವತ್ತು ನಾ ಹೇಳೋದೇನಂದ್ರೆ, ಏನೇ ಆಗ್ಲಿ ನಾವು ತಪ್ಪು ಮಾಡೋಂಥ ಕೆಲಸ ಮಾಡಬಾರ್ದು. ಹಿಂದೆ ಇರ್ಲಿ ಕಾರಣಾಂತರಗಳಿಂದ ಪುಟ್ಟು ಅಂಜಿನಪ್ಪನವರು ಅವರು ಇಲ್ಲಿ ದುಡ್ದಿದೀವಿ ಅನ್ನೋ ಒಂದು ಉದ್ದೇಶದಿಂದ ಇಂಡಿಪೆಂಡೆಂಟ್ ಆಗಿ ಅವರು ಕಂಟೆಸ್ಟ್ ಮಾಡಿರ್ಬೋದು. ಅದು ಸರಿನೋ ತಪ್ಪು ಹಿಂದೆ ನಡೆದೋಗಿದೆ, ಅದನ್ನೆಲ್ಲ ಮರೆಯೋಣ. ಇನ್ನು ಮುಂದೆ ಟಿಕೆಟ್ ನನಗೆ ಕೊಡ್ಲಿ, ಅವ್ರಿಗೆ ಕೊಡ್ಲಿ, ಇನ್ನೊಬ್ರಿಗೆ ಕೊಡ್ಲಿ. ಇವತ್ತು ನಮ್ಗೆಲ್ಲ ಒಂದು ಕಿವಿ ಮಾತು ಹೇಳ್ತೀನಿ. ಇವತ್ತು ಯಾವುದೇ ಕಾರಣಕ್ಕೂ ದೊಡ್ಡವರು, ಹೈಕಮಾಂಡ್, ಹಿರಿಯರು ಹಿರಿಯರಿದ್ದಾರೆ, ಮುಖಂಡರಿದ್ದಾರೆ, ಎಲ್ಲ ಯಾರು ತೀರ್ಮಾನ ಮಾಡಿ ಟಿಕೆಟ್ ಕೊಟ್ರೆ ಅವರು ಟಿಕೆಟ್ ಕಂಟೆಸ್ಟ್ ಮಾಡೋಣ. ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿ ಪಕ್ಷ ಹಾಳು ಮಾಡೋ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡೋದು ಬೇಡ. ಯಾವುದೇ ಸ್ಥಳೀಯ ಚುನಾವಣೆ ಇರಲಿ, MLA election ಇರಲಿ, ಇನ್ನೊಂದು ಎಲೆಕ್ಷನ್ ಇರಲಿ, ಎಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಒಂದೇ ಪಕ್ಷ ಒಂದೇ ಅನ್ನೋ ಒಂದು ನೇತೃತ್ವದ ದುಡಿಯೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಒಂದು ವಿಚಾರ ಅಂತನೂ ನಾನು ಹೇಳ್ಕೊಳ್ಳಬೇಕು, ಆ ಒಂದು ನೋವಿನ ವಿಚಾರ. ಹೋದ್ ಸಾರಿ, ಕಳೆದ ಬಾರಿ ವಿ ಮುನಿಯಪ್ಪಣ್ಣವರು ನಮ್ಮ ಜೊತೆಯಲ್ಲಿ ಎಷ್ಟು ಎಷ್ಟು ಶಕ್ತಿ ಕೊಟ್ಟರು ಅಂದ್ರೆ, ವಿ ಮುನಿಯಪ್ಪಣ್ಣವರು, ಶಶಿಯಣ್ಣವರು, ಸುಧಾಕರಣ್ಣವರು ಎಲ್ಲರೂ ಕೂಡ ಕೇಳ್ತಿದ್ದೀನಿ. ಒಂದು ನನಗೆ ಆಪರೇಷನ್ ಆಗಿತ್ತು, ಬಿ ಫಾರಂ ಕೊಡುವಂತ ಸಂದರ್ಭದಲ್ಲಿ ನನ್ನ ಕಿಡ್ನಿ ಸ್ಟೋನ್ ಆಪರೇಷನ್ ಆಗಿತ್ತು. ನಾನು ಹಾಸ್ಪಿಟಲ್ ಇದ್ದೆ, ನಾನು ಹೋಗಕ್ ಆಗ್ತಾ ಇಲ್ಲ. ಅವತ್ತು ವಿ ಮುನಿಯಪ್ಪಣ್ಣವರು ಬಂದು 5 ದಿನ ಡೆಲ್ಲಿನಲ್ಲಿ ನನಗೋಸ್ಕರ ಇದ್ರು. ನನಗೆ ಅವತ್ತು ವಿ ಮುನಿಯಪ್ಪಣ್ಣವರು ನಿಜವಾದ ಇದು ಏನು, ಅವರೆಂತ ಮಗುನಂತ ಮನಸ್ಸು, ಅವ್ರೆಂತವ್ರು ಅನ್ನೋದನ್ನ ಅರ್ಥ ಮಾಡ್ಕೊಂಡೆ. ಇವತ್ತೆಲ್ಲ ಯಾವತ್ತೂ ಕೂಡ ಅವ್ರ ಬಗ್ಗೆ ನಾನು ಯಾವತ್ತೂ ಕೆಟ್ಟದಾಗಿ ನನ್ನ ಲೈಫಲ್ಲಿ ಮಾತಾಡಲ್ಲ, ಯೋಚನೆ ಮಾಡಲ್ಲ. ಅವ್ರ ಒಂಥರ ದೇವರಿದ್ದಂಗೆ ಅನ್ನೋ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅಂತ ಒಂದು ಸಂದರ್ಭದಲ್ಲಿ, ಅಂತ ಹಾಸ್ಪಿಟಲ್ ಇರುವಂತ ಸಂದರ್ಭದಲ್ಲಿ ಅವರೇ ಬಂದು ಬಿ ಫಾರಂ ಈಸ್ಕೊಟ್ರು, ನಿಂತ್ಕೊಂಡ್ರು. ಈ ಕಾರಣಾಂತರಗಳಿಂದ ನಾವು ಸೋತಿದ್ದೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಾಂಗ್ರೆಸ್ ಒಗ್ಗಟ್ಟಾಗಿ ಹೋಗೋಣ. ಇವತ್ತು ನಮ್ಮ ನಿಮ್ ಮುಂದೆ ಎಲ್ಲ ಇರುವಂತ ಒಂದು ಚಾಲೆಂಜ್ ಏನಂತಂದ್ರೆ, ಇವಾಗ ಹೆಚ್ಚಿನ ಜವಾಬ್ದಾರಿ ಸುಧಾಕರನ್ ಅವರು, ಅವರಂದ್ರೆ ನಾವು ಸುಧಾಕರ್ ಅಂದ್ರೆ ಸರ್ಕಾರ ಇಲ್ಲೇನಿದ್ದಾರೆ, ಸುಧಾಕರನ್ ಅವರು, ಬೈರತಿ ಸುರೇಶ್ ಅಣ್ಣವರು ಇಬ್ರು ಕೂಡ ಇವಾಗ ಜವಾಬ್ದಾರಿ ತಗೊಂಡಿದ್ದಾರೆ. ಏನೇ ಆಗ್ಲಿ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ಲೇ ಹೇಳ್ತಿದ್ರು, 1 ಲಕ್ಷಕ್ಕೂ ಹೆಚ್ಚಿನ ನಾವು ಓಟ್ ತಗೊಳ್ಳೋಂತ ಕೆಲಸ ಮಾಡ್ಬೇಕು ಅಂತ ಹೇಳಿದ್ದಾರೆ. ಆ ಒಂದು ಮಾತನ್ನ ಖಂಡಿತ ಉಳಿಸುವಂತ ಕೆಲಸಗಳು ಮಾಡೋಣ. ಮುಂದಿನ ದಿನಗಳಲ್ಲಿ ಏನೇ ಆಗ್ಲಿ ಒಟ್ಟಾರೆ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗೋಣ. ಆಗ್ಲೇ ಗೊಂದಲ ಆಗಿದ್ದಕ್ಕೂ ಕೂಡ ದಯವಿಟ್ಟು ಯಾರು ಕೂಡ ಅದ್ರ ಬಗ್ಗೆ ಬೇಸರ ಪಡುವ ಅವಶ್ಯಕತೆ ಇಲ್ಲ. ಏನಂದ್ರೆ ಒಂದು ಮಾತು ಹೇಳ್ಬೇಕು ಅಣ್ಣ, ಸುಧಾಕರಣ್ಣ ಹೇಳ್ತಿದ್ದೇನೆ, ಶಶಿ ಅಣ್ಣ ಹೇಳ್ತಿದ್ದೀನಿ. ಏನಾಯ್ತು, ನಾವು ಈಗ ಇದ್ದಾಗ ಯಾವುದೇ ಒಂದು ಪಕ್ಷ ಅಂತಂದಾಗ ಏನಾಗುತ್ತೆ, ಈಗ ವಿರೋಧವಾಗಿ ಇದ್ದಾಗ ಆ ವಿರೋಧ ಇದ್ದೇ ಇರುತ್ತೆ, ನೋವಿರುತ್ತೆ, ಇಲ್ಲ ಏನೋ ಎದುರು ಬದ್ರು ಬಿದ್ದಾಗ ಆ ನೋವು ಇದ್ದೇ ಇರ್ತದೆ. ನಾವು ಹೇಳ್ಕೊಂಡ್ವಿ. ನಿನ್ನೆ DK Shivakumar ಅವ್ರ ಹೋಗಿ, ಅಣ್ಣ ಹಿಂಗಿದೆ, ನಮ್ಮ ಕಾರ್ಯಕರ್ತರುಗಳನ್ನ ಲೀಡರ್ಗಳನ್ನ ಕರೀತು ಒಂದ್ಸರಿ ಮಾತಾಡ್ಬೇಕು ಅಂತಂದಾಗ ಅವರು ಆಯ್ತು ಹೋಗಪ್ಪ, ನಿಮ್ ಪರವಾಗಿ ನೀವು ತಲೆ ಕೆಡಿಸ್ಕೊಬೇಡಿ, ಮಾತಾಡಿ GC Chandrashekhar ಜವಾಬ್ದಾರಿ ಒಪ್ಪಿಸ್ತೀನಿ ಅಂತಂದ್ರು. ಜಿ.ಸಿ. ಚಂದ್ರಶೇಖರ್ ಅವರು ಸುಧಾಕರ್ ಅವ್ರಿಗೂ ಮಾತಾಡಿದ್ದಾರೆ, ಮತ್ತೆ ಬೈರತಿ ಸುರೇಶ್ ಅಣ್ಣವ್ರಿಗೂ ಮಾತಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಹೇಳಿದ್ರು, ಕಾಂಗ್ರೆಸ್ ಅಲ್ಲಿ ನಮ್ದು ತತ್ವ ಸಿದ್ಧಾಂತಗಳಿದೆ, ಮುಂಚೆಯಿಂದಲೂ ನಡ್ಕೊಂಡ್ ಬಂದಿರುವಂತದ್ದು. ಏನೇ ಇರ್ಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ಇರ್ಲಿ, ಒಂದ್ ಮಾತು ಹೇಳೋದು, ವಿ ಮುನಿಯಪ್ಪ ಹಿರಿಯ ನಾಯಕರಿದ್ದಾರೆ, ಅವರ ಮಾರ್ಗದರ್ಶನದಲ್ಲೇ ನೀವಿರ್ಬೋದು, ಪುಟ್ಟೂರು ಇರ್ಬೋದು, ನೀವು ಒಟ್ಟಿಗೆ ಹೋಗ್ಬೇಕು, ಹೋಗುವಂತ ಕೆಲಸಗಳು ಮಾಡ್ರಿ. ಮುಂದಿನ ದಿನಗಳಲ್ಲಿ ಏನೇ ಇರಲಿ, ನಮ್ಮ ತಾಲೂಕಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಸಂಬಂಧಪಟ್ಟಂತೆ ವಿ ಮುನಿಯಪ್ಪನವರ ಮಾರ್ಗದರ್ಶನ ತಗೊಂಡು, ಪುಟ್ಟಣ್ಣವರನ್ನ ವಿಶ್ವಾಸಕ್ಕೂ ತಗೊಂಡು, ನೀವು ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ರೆ ಒಟ್ಟಿಗೆ, ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ರೆ ಒಟ್ಟಿಗೆ ತಗೊಂಡು ಹೋಗುವಂತ ಕೆಲಸಗಳು ಮಾಡಬೇಕು ಅನ್ನೋ ಮಾತನ್ನ ಜಿ.ಸಿ. ಚಂದ್ರಶೇಖರ್ ಅವರು ಯಾರ ಮುಂದೆ ಎಲ್ಲ, ಶಶಿಯಣ್ಣನೂ ಇದ್ರು, ಪುಟ್ಟಣ್ಣ ಇದ್ರು, ನಾವು ಮೂರೇ ಜನ ಇದ್ವಿ. ಈ ಮಾತನ್ನ ಅವ್ರು ಹೇಳಿದ್ದಾರೆ. ಆ ಮಾತನ್ನ ನಾನು ಎಲ್ಲೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರು ಕೂಡ ಅದೇ ಬಾಯಿಂದ ಅದೇ ಮಾತನ್ನ ಹೇಳ್ತಿದ್ದಾರೆ. ನಾವು ಯಾವುದು ನಮ್ಮ ಬಾಯಿಂದ ಸುಳ್ಳು ಹೇಳ್ತಿಲ್ಲ, ಇದ್ರಲ್ಲಿ ಯಾವುದೇ ತರ ಸುಳ್ಳು ಕೂಡ ಇಲ್ಲ. ಅದನ್ನ ಶಶಿಯಣ್ಣವರು ಹೇಳ್ತಾರೆ, ಪುಟ್ಟಣ್ಣವರು ಹೇಳ್ತಾರೆ, ಮುಂದೆ ಕೂತಿದ್ರು. ನಾವ್ ಏನೇ ಇದ್ರು ಕೂಡ ಇವತ್ತು ವಿ ಮುನಿಯಪ್ಪಣ್ಣ ಇದ್ದಾರೆ, ಅವರ ಆಶೀರ್ವಾದ ಪಡ್ಕೊಂಡು, ಅವ್ರ ಮಾರ್ಗದರ್ಶನ ಇಟ್ಕೊಂಡು, ಪುಟ್ಟಣ್ಣವ್ರನ್ನ ವಿಶ್ವಾಸ ತಗೊಂಡು, ಅದೆಲ್ಲದಕ್ಕೂ ಮುಖ್ಯವಾಗಿ ಸುಧಾಕರ್ ಅವ್ರನ್ನ ಪ್ರತಿಯೊಂದು ವಿಚಾರದಲ್ಲೂ ಅವ್ರನ್ನ ಕೇಳಿಕೊಂಡು ಏನೆಲ್ಲ ನಾವು ಈಗ ಕಾರ್ಯಕ್ರಮಗಳನ್ನ ಮಾಡಬೇಕು, ಆ ಕಾರ್ಯಕ್ರಮಗಳು ಮಾಡುವಂತ ಕೆಲಸನೂ ಮಾಡ್ತೀವಿ. ಅದರೊಟ್ಟಿಗೆ ಈಗ ನಮ್ಗೆಲ್ರಿಗೂ ಕನ್ಫ್ಯೂಷನ್ ಇದೆ, ಅದು ಯಾರು ಕೂಡ ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಒಟ್ಟಾರೆ ವಿಶ್ವಾಸ, ಎಲ್ಲರೂ ವಿಶ್ವಾಸ ತಗೊಂಡು ಬರುವಂತ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ನಾಮಿನಿಗಳಿರ್ಬೋದು, ಇಲ್ಲ ಏನೋ ಸರ್ಕಾರದ ಅನುದಾನಗಳಿರ್ಬೋದು, ಏನೇ ಒಂದು ಕೆಲಸ ಕಾರ್ಯಗಳಿರ್ಬೋದು, ಒಂದು ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಕೊಟ್ಟಿರೋ ಜವಾಬ್ದಾರಿನಂತೆ ಅದನ್ನ ನಿರ್ವಹಿಸ್ಕೊಂಡು ಹೋಗ್ತೀವಿ. ಖಂಡಿತ ಯಾವುದೇ ತರದ ಎರಡು ಬಣಗಳಾಗಿ ಬಿಡೋದಿಲ್ಲ ಅನ್ನೋ ಮಾತನ್ನ ಈ ಒಂದು ಮುಖಾಂತರ ಹೇಳ್ತಾ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷನ ಗೆಲ್ಲಿಸುವಂತ ಕೆಲಸ ಮಾಡೋಣ. ಏನೇ ಆಗಲಿ, ಕೆ.ವಿ. ಗೌತಮ್ ಅವರು ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಬೇಕು. ನಾವೆಲ್ಲ ಅದಕ್ಕೆ ಏನ್ ಪಣ ತೊಡ್ಬೇಕು ಕೊಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ನಮ್ಮನ್ನೆಲ್ಲ ಕುರಿತು ಈಗ ಸುಧಾಕರ್ ಅವರು ಒಂದೆರಡು ಮಾತಾಡ್ತಾರೆ.